ನಮಸ್ಕಾರ, Samrat TV ಗೆ ಸ್ವಾಗತ. ನಾನು ಶ್ರೀರಕ್ಷಾ ಹಿರೇಮಠ್. ಸ್ಯಾಂಡಲ್ವುಡ್ ನಟಿ, ಬಿಗ್ ಬಾಸ್ ಬ್ಯೂಟಿ ಮತ್ತು ಉದ್ಯಮಿ ನಿರ್ಮಾಪಕ ಅರವಿಂದ್ ರೆಡ್ಡಿ ಪ್ರೀತಿ ಪ್ರಕರಣ ಬೀದಿ ರಂಪವಾಗ್ತಾ ಇದೆ. ನಾನಾ ನೀನಾ ಅಂತ ಕುಸ್ತಿಗೆ ಇಳಿದಿರುವಂತಹ ಇಬ್ರು ಈಗ ಆರೋಪ ಪ್ರತ್ಯಾರೋಪಗಳಲ್ಲೇ ಜಟಾಪಟಿಯನ್ನ ನಡೆಸಿ ಮುಳುಗಿ ಹೋಗ್ಬಿಟ್ಟಿದ್ದಾರೆ. ಎಸ್, ಈ ಬಗ್ಗೆ ಬ್ರೇಕಿಂಗ್ ಅಪ್ಡೇಟ್ ದೊರೀತಾ ಇದೆ, ಬನ್ನಿ ನೋಡ್ತಾ ಹೋಗೋಣ. ಸ್ಯಾಂಡಲ್ವುಡ್ ನಟಿ ವರ್ಸಸ್ ಉದ್ಯಮಿ ಅರವಿಂದ್ ರೆಡ್ಡಿ ಜಟಾಪಟಿ ಇಂದು ವಿಚಾರಣೆಗೆ ಹಾಜರಾಗಲು ಪೊಲೀಸರಿಂದ ನೋಟಿಸ್ ಜಾರಿ ಮಾಡಲಾಗಿದೆ. ಇಬ್ಬರ ಜಗಳಕ್ಕೆ ಎಂಟ್ರಿ ಕೊಟ್ಟಿದ್ದಂತಹ ಮತ್ತೊಬ್ಬ ನಟಿ ಆರ್ತಿಗೂ ಈಗ ಪೊಲೀಸರು ನೋಟಿಸ್ ಅನ್ನ ಜಾರಿ ಮಾಡಿರುವಂತದ್ದು. ಎಸ್, ಸ್ಯಾಂಡಲ್ವುಡ್ ನಟಿ ವರ್ಸಸ್ ನಿರ್ಮಾಪಕ ಅರವಿಂದ್ ರೆಡ್ಡಿ ಜಟಾಪಟಿ ಈಗ ತಾರಕಕ್ಕೇರ್ತಾ ಇದೆ. ಸಂತ್ರಸ್ತೆ ಅರವಿಂದ್ ವಿರುದ್ಧ ಈಗ ಸಾಲು ಸಾಲು ಆರೋಪವನ್ನ ಮಾಡ್ತಾ ಇದ್ದಾಳೆ. ಇನ್ನು ಈ ಬೆನ್ನಲ್ಲೇ ಪ್ರೆಸ್ ಮೀಟ್ ನಡೆಸಿದಂತಹ ನಿರ್ಮಾಪಕ ಕೇಸ್ಗೆ ಟ್ವಿಸ್ಟ್ ಅನ್ನ ಕೊಟ್ಟಿದ್ದಾನೆ. ಇದಕ್ಕೆ ಸಂತ್ರಸ್ತೆ ಕೂಡ ಕೌಂಟರ್ ಕೂಡ ಕೊಟ್ಟರು. ಪೊಲೀಸರು ಇಂದು ಇವರಿಬ್ಬರಿಗೂ ವಿಚಾರಣೆಯನ್ನ ನಡೆಸುವಂತೆ ಈ ವಿಚಾರಣೆಗೆ ಹಾಜರಾಗಲು ನೋಟಿಸ್ ಅನ್ನ ಕೂಡ ಜಾರಿ ಮಾಡಿದ್ದಾರೆ. ಸ್ಯಾಂಡಲ್ವುಡ್ ನಟಿ, ಬಿಗ್ ಬಾಸ್ ಬ್ಯೂಟಿ ಮತ್ತು ಉದ್ಯಮಿ ನಿರ್ಮಾಪಕ ಅರವಿಂದ್ ರೆಡ್ಡಿ ಪ್ರೀತಿ ಪ್ರಕರಣ ಬೀದಿ ರಂಪವಾಗ್ತಾ ಇದೆ. ನಾನಾ ನೀನಾ ಅಂತ ಕುಸ್ತಿಗೆ ಇವರಿಬ್ರು ಈಗ ಎಳೆದಿದ್ದು ಜಟಾಪಟಿಯನ್ನ ಮಾಡ್ತಾ ಇದ್ದಾರೆ. ಆರೋಪ ಪ್ರತ್ಯಾರೋಪವನ್ನ ಕೂಡ ಮಾಡ್ತಾ ಇದ್ದಾರೆ. ಇನ್ನು ವಿಚಾರಣೆಗೆ ಹಾಜರಾಗಲು ಈಗಾಗಲೇ ನೋಟಿಸ್ ಅನ್ನ ನೀಡಲಾಗಿದೆ. ಅರವಿಂದ್ ರೆಡ್ಡಿಯಿಂದ ನನ್ನ ಬದುಕೆ ನರಕ ಆಗ್ಬಿಟ್ಟಿದೆ, ನನಗೆ ನಾನೇ ನಾಶ ಮಾಡ್ಕೊಳ್ತಾ ಇದ್ದೀನಿ ಅಂತ, ಈ ಹಂತಕ್ಕೆ ನಾನು ಹೋಗ್ಬಿಟ್ಟಿದ್ದೀನಿ ಅಂತ ಬಿಗ್ ಬಾಸ್ ಬ್ಯೂಟಿ ಆರೋಪ ಮಾಡ್ತಿದ್ರೆ, ಇತ್ತ ಅರವಿಂದ್ ಏನ್ ಮಾಡಿದ್ರು, ನಾನು ಏನು ಮಾಡ್ತಾ ಇಲ್ಲ, ಆ ರೀತಿಯಾಗಿ ಏನು ಮಾಡಿಲ್ಲ, ನನ್ನ ನನ್ನದ್ದೇ ಎಲ್ಲ ಕಳ್ಕೊಂಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಇನ್ನು ಆ ನಟಿ ಆತನಿಂದ ನಾನೆಷ್ಟು ಟಾರ್ಚರ್ ಅನುಭವಿಸಿದ್ದೆ ಅಂತ ಮಾತನಾಡಿ ಹೇಳಿದ್ಲು, ಕಣ್ಣೀರು ಕೂಡ ಹಾಕಿದ್ರು. ಆತನ ವಿರುದ್ಧ ಕೇಸ್ ಕೂಡ ದಾಖಲು ಮಾಡಲಾಗಿತ್ತು ನಟಿಯ ಆರೋಪದಿಂದ. ಇನ್ನು ಆತ ಜೈಲಿಗೂ ಕೂಡ ಹೋಗಿ ಉದ್ಯಮಿ ಅರವಿಂದ್ ಬೇಲ್ ಮೂಲಕ ಹೊರ ಬಂದಿದ್ರು. ಇನ್ನು ನಟಿ ವಿರುದ್ಧ ಕೂಡ ಅವರು ಹೊರಬಂದ ತಕ್ಷಣವೇ ಸಿಡಿದೆದ್ದು, ಅವಳಿಗಾಗಿ ನಾನು ಪೋರ್ಷೋ ಕಾರು, ಸೈಟು, ಮನೆ ಕೊಡುವ ಕೂಡ ಕೊಟ್ಟಿದ್ದೆ, ಮೂರು ಕೋಟಿ ಹತ್ತತ್ರ ಮೂರು ಕೋಟಿಗೂ ಹೆಚ್ಚು ಹಣವನ್ನ ನಾನು ಖರ್ಚು ಮಾಡಿದ್ದೆ ಅಂತ ಆತ ಹೇಳ್ತಾ ಇರುವಂತದ್ದು ಉದ್ಯಮಿ. ಇನ್ನು ಈ ಜಟಾಪಟಿ ಆಗ್ತಾನೆ ಇದೆ, ಅವನು ಕಾಟ ಕೊಡ್ತಾ ಇದ್ದಾನೆ ಅಂತ ಇತ್ತ ಈ ನಟಿ ಹೇಳ್ತಾ ಇದ್ರೆ, ಇನ್ನ ಈ ಉದ್ಯಮಿ ನಾನು ಅವಳಿಗೋಸ್ಕರ ಅಷ್ಟು ಇಷ್ಟು ಖರ್ಚು ಮಾಡಿಲ್ಲ, ಮೂರು ಕೋಟಿಗೂ ಅಧಿಕ ಹಣವನ್ನ ನಾನು ಖರ್ಚು ಮಾಡಿದ್ದೀನಿ, ಅದನ್ನ ಯಾರು ಕೊಡ್ತಾರೆ ನನಗೆ, ಹಂಗೆ ಹಿಂಗೆ ಅಂತ ಅವನು ಈ ರೀತಿಯಾಗಿ ಪ್ರತ್ಯಾರೋಪವನ್ನ ಮಾಡ್ತಾ ಇದ್ದಾರೆ. ಗೋವಿಂದ ರಾಜನಗರ ಪೊಲೀಸರು ಇಬ್ಬರಿಗೂ ಈಗ ನೋಟಿಸ್ ಅನ್ನ ನೀಡಿರುವಂತದ್ದು. ನಟಿ ನಿರ್ಮಾಪಕನಿಗೆ ನೋಟಿಸ್ ಈಗ ಜಾರಿ ಮಾಡಲಾಗಿದೆ. ಮತ್ತೆ ಫೋರ್ಶೋ ಕಾರು, ಸೈಟು, ಮನೆ ಏನ್ ಕೊಟ್ಟಿದ್ದಕ್ಕೆ ದಾಖಲೆ ನೀಡಲು ಕೂಡ ಸೂಚನೆ ನೀಡಲಾಗಿದೆ. ಕೇಸ್ ಸಂಬಂಧ ಸಾಕ್ಷ್ಯಾಧಾರಗಳು ಲಭ್ಯವಿದ್ದಲ್ಲಿ ಒದಗಿಸಬೇಕು ಅಂತ ಉದ್ಯಮಿಗೆ ಈಗ ಸೂಚನೆಯನ್ನ ನೀಡಿದ್ದಾರೆ. ನೀನ್ ಕಾರ್ ಕೊಟ್ಟಿದ್ಯಾ, ಮನೆ ಕೊಟ್ಟಿದ್ಯಾ ಅಂತ ಏನ್ ಹೇಳ್ತಿದ್ದೀರಾ, ಅದರ ಆಧಾರಗಳು, ಸಾಕ್ಷ್ಯ ಆಧಾರಗಳನ್ನ ನಮಗೆ ನೀಡಿ ಅಂತ ಹೇಳ್ತಾ ಇದ್ದಾರೆ. ಎಂದು ಈ ತರ ಆಗ್ತಾ ಇರೋದ್ರಿಂದ ಈ ಕಡೆ ನಟಿನೂ ವಾದ ಮಾಡ್ತಾ ಇದ್ದಾಳೆ, ಆ ಉದ್ಯಮಿನೂ ಕೂಡ ವಾದ ಮಾಡ್ತಾ ಇದ್ದಾರೆ. ಹಾಗಾಗಿ ಈಗ ಪೊಲೀಸರು ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಅನ್ನ ನೀಡಿದ್ದಾರೆ, ವಿಚಾರಣೆಗೆ ಒಳಪಡಿಸ್ತಾ ಇದ್ದಾರೆ. ಇಬ್ಬರ ಜಗಳಕ್ಕೆ ಎಂಟ್ರಿ ಮತ್ತೊಬ್ರು ಎಂಟ್ರಿ ಆಗಿದ್ದಾರೆ. ಆ ನಟಿ ಆರತಿ, ಆರತಿಗೂ ಈಗ ನೋಟಿಸ್ ನೀಡಿದ್ದಾರೆ. ಇವರಿಬ್ಬರ ಜಗಳದಲ್ಲಿ ಆರತಿ ಎನ್ನುವ ನಟಿ ಈಗ ಮಧ್ಯಕ್ಕೆ ಬಂದಿದ್ದಾರೆ. ಹಾಗಾಗಿ ಅವ್ರಿಗೂ ಕೂಡ ಈಗ ಪೊಲೀಸರು ನೋಟಿಸ್ ಅನ್ನ ನೀಡಿದ್ದಾರೆ. ಆರತಿ ಪಡುಬಿದ್ರೆ ಮೇಲೂ ಈಗ ಗಂಭೀರ ಆರೋಪ ಮಾಡಿದಂತಹ ಸಂತ್ರಸ್ತ ನಟಿ ಈಗ ನನ್ನನ್ನ ಫಾಲೋ ಮಾಡಿ ಫೋಟೋವನ್ನ ಕ್ಲಿಕ್ ಮಾಡ್ತಾ ಇದ್ರು, ಅರವಿಂದ್ಗೆ ಶೇರ್ ಕೂಡ ಮಾಡ್ತಾ ಇದ್ರು ಅಂತ ಆರೋಪವನ್ನ ಮಾಡಲಾಗಿದೆ. ಹೀಗಾಗಿ ಯಾವಾಗ ಫೋಟೋ ರವಾನೆ ಆಯ್ತು ಅನ್ನೋದ್ರ ಬಗ್ಗೆ ತನಿಖೆ ನಡೆಸೋ ಉದ್ದೇಶದಿಂದ ಇವರನ್ನ ಕೂಡ ಈಗ ತನಿಖೆಗೆ ಒಳಪಡಿಸಲು ಮುಂದಾಗಿದ್ದಾರೆ ಪೊಲೀಸರು. ಇನ್ನು ಮಾಧ್ಯಮದ ಮುಂದೆ ಪ್ರತ್ಯಕ್ಷವಾಗಿದ್ದಂತಹ ಆರೋಪಿ ಅರವಿಂದ್ ರೆಡ್ಡಿ ನಟಿಯ ವಿರುದ್ಧವೇ ಸಾಲು ಸಾಲು ಆರೋಪವನ್ನ ಮಾಡಿದ್ದು ಹಲವು ವಿಚಾರವನ್ನ ಕೂಡ ಬಹಿರಂಗ ಮಾಡಿದ್ದಾರೆ. ನಾನು ಅವರ ಯಾವುದೇ ಫೋಟೋಗಳನ್ನ ಪೋಸ್ಟ್ ಮಾಡಿಲ್ಲ, ಅವರು ಹೇಳಿದಂತೆ ನೂರು ಟ್ಯಾಬ್ಲೆಟ್ ತಿಂದವರು ಯಾರು ಬದುಕಲ್ಲ, ಹೇಳಿ ನೀವೇ ಯಾರಾದ್ರೂ ನೂರು ಟ್ಯಾಬ್ಲೆಟ್ ತಿಂದ್ರೆ ಬದುಕ್ತಾರಾ ಅಂತ ತಿರುಗಿ ಅವ್ರಿಗೆ ತಿರುಗೇಟನ್ನ ಕೊಟ್ಟಿದ್ದಾರೆ. ಒಟ್ಟಾರೆ ಯೋಚನೆ ಮಾಡದೆ ಏನಾದ್ರೂ ನಿರ್ಧಾರವನ್ನ ತೆಗೆದುಕೊಂಡ್ರೆ ಆ ಬದುಕು ಕಗ್ಗತ್ತಲೆ ಆಗಿಬಿಡುತ್ತೆ ಅನ್ನೋದಕ್ಕೆ ಇದು ಉದಾಹರಣೆಯಾಗಿದೆ. ಇನ್ನು ಈ ಆರೋಪ ಪ್ರತ್ಯಾರೋಪದ ಮತ್ಯಾವ ರೂಪವನ್ನ ತೆಗೆದುಕೊಳ್ಳುತ್ತೆ ಎಂಬುದನ್ನ ನಾವು ಮುಂದಿನ ದಿನದಲ್ಲಿ ಕಾದ್ ನೋಡ್ಬೇಕಿದೆ. ಇನ್ನು ಈ ವಿಚಾರಣೆ ವೇಳೆ ಯಾವ್ಯಾವ ವಿಚಾರಗಳು ಹೊರಬೀಳಲಿದ್ದಾವೆ ಅದನ್ನು ಕಾದ್ ನೋಡ್ಬೇಕಿದೆ. ಅಲ್ಲಿವರೆಗೂ ನೋಡ್ತಾ ಇರಿ SAMRAT TV, ಸದಾನಂದ.